ಹೊಸದುರ್ಗ ತಾಲೂಕಿನ ಬ್ರಹ್ಮವಿದ್ಯಾನಗರ ಕುಗ್ರಾಮದ ವಿದ್ಯಾರ್ಥಿನಿಯಾದಂಥ ಭವ್ಯ ಅವರು ನಮ್ಮ ಜೊತೆ ಇದ್ದಾರೆ. ಭವ್ಯ ಅವರೇ, ನಿಮಗೆ ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿದ್ದಾರೆ, ಇದು ಹೇಗೆ ಸಾಧ್ಯ ಆಯಿತು?
ನಾನು RP residential PU ಕಾಲೇಜಲ್ಲಿ ಓದ್ತಿದ್ದೆ. ಅಲ್ಲಿ ಡೇ ಸ್ಕಾಲರ್ಸ್ ಮತ್ತು ಹಾಸ್ಟೆಲ್ ಎರಡೂ ಇದ್ದಾವೆ. ನಮ್ಮ ಅಪ್ಪಾಜಿ ಅಪ್ ಆ್ಯಂಡ್ ಡೌನ್ ಏನು ಮಾಡೋದು ಅಂತ ಹಾಸ್ಟೆಲಲ್ಲಿ ಸೇರಿಸ್ತು. ಅಲ್ಲಿ ನಮ್ಮ ಲೆಕ್ಚರ್ಸ್ ಸಹಾಯದಿಂದ ನಾನಿಲ್ಲಿ ಮುಟ ಬಂದಿದ್ದೀವಿ. ಅವ್ರು ತುಂಬ ಚೆನ್ನಾಗಿ ಕೋಚಿಂಗ್ ಕೊಡೋರು ಮತ್ತು ಟೆಸ್ಟು ಕಂಡಕ್ಟ್ ಮಾಡೋರು, ತುಂಬ ಟೆಸ್ಟ್ ಕಂಡಕ್ಟ್ ಮಾಡಿದ್ದಾರೆ. ನಮ್ಮ ಪ್ರಿನ್ಸಿಪಲ್ ಕೂಡ ತುಂಬ ಸಹಾಯ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕೋಚಿಂಗ್ ಚೆನ್ನಾಗೇ ಇದೆ. ನಾವು ಅದಕ್ಕೆ ಇಷ್ಟು ಅಂಕ ಗಳ್ಸೋಕೆ ಸಾಧ್ಯ ಆಗಿದೆ ಮ್ಯಾಮ್.
ನಿಮ್ಮ ಪೋಷಕರೆಲ್ಲ ಯಾವ ಥರ ನಿಮಗೆ ಸಪೋರ್ಟ್ ಮಾಡಿದರು?
ನಾನು 1 to 5th ಇಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಆಮೇಲೆ ನಮ್ಮಪ್ಪ ಮೊರಾರ್ಜಿ ಎಕ್ಸಾಮ್ ಬರೆಸ್ತು, ಅದು ಆಯಿತು. ಬಟ್ ಅಲ್ಲಿಗೆ ಹೋಗಲಿಲ್ಲ. ಹಂಗೆ ಪ್ರೈವೇಟ್ ಆಂಟೋನಿ ಸ್ಕೂಲಲ್ಲಿ ಓದಿಸ್ತು. ಅಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದಕ್ಕೆ RP ಕಾಲೇಜಲ್ಲಿ ಓದು ಪುಟ್ಟ, ಎಷ್ಟಾದರೂ ಓದಿಸ್ತೀನಿ ಅಂತ ನಮ್ಮಪ್ಪ ನನಗೆ ತುಂಬ ಸಪೋರ್ಟ್ ಮಾಡ್ತು. ಅದಕ್ಕೆ ನಾನು ಅಲ್ಲೇ ಓದಿದ್ದು. ಏನೇ ಅದಕ್ಕಾದರೂ ಸಪೋರ್ಟ್ ಮಾಡೋದೇ ನಮ್ಮಪ್ಪ ನಮ್ಮಮ್ಮ. ಅವರಿಂದನೇ ನಾನು ಇಲ್ಲಿ ಮುಟ ಬಂದು ನಿಂತಿರೋದು.
ಭವ್ಯ ಅವರೇ, ನೀವು ಗ್ರೂಪ್ ಸ್ಟಡಿಯಲ್ಲಿ ಓದ್ತಾ ಇದ್ರಾ ಅಥವಾ ಸಿಂಗಲ್ ಆಗಿ ಓದೋಕ್ಕೆ ಇಷ್ಟಪಡ್ತಾ ಇದ್ರಾ?
ಮ್ಯಾಮ್, ನಾವು ಫ್ರೆಂಡ್ಸ್ ಡೌಟ್ ಇದ್ದರೆ ಗ್ರೂಪ್ ಸ್ಟಡಿ ಕುತ್ಕೊಂಡು ಫ್ರೆಂಡ್ಸ್ ಎಲ್ಲ ಡಿಸ್ಕಷನ್ ಮಾಡಿ ಓದ್ತಿದ್ವಿ. ಏಕೆಂದರೆ ಫ್ರೆಂಡ್ಸ್ ಹೇಳೋದು ತುಂಬ ಚೆನ್ನಾಗಿ ನೆನಪಿರೋದು. ಸೊ ನಾವು ಗ್ರೂಪ್ ಸ್ಟಡಿನೂ ಮಾಡ್ತಿದ್ವಿ. ಆಮೇಲೆ ನಮ್ಮ ಸೆಲ್ಫ್ ಸ್ಟಡಿನೂ ಮಾಡೋಕ್ಕೆ ಸಿಂಗಲಾಗಿ ಕುಂಡ್ರಿಸಿ ಓದಿಸೋರು ನಮ್ಮ ಸರ್ರು. ಸಿಂಗಲಾಗೂ ಓದ್ತಿದ್ದೆ.
ಓಕೆ, ನಲ್ಲಿ ಆಸಕ್ತಿ ತುಂಬ ಇತ್ತು.
ನನಗೆ ಮ್ಯಾಥ್ಸ್ ನನ್ನ ಫೇವ್ರೇಟ್ ಸಬ್ಜೆಕ್ಟು. ಅದನ್ನ ಔಟ್ ಆಫ್ ಔಟ್ ತೆಗಿಬೇಕು ಅಂತ ತುಂಬ ಕಷ್ಟಪಟ್ಟೆ. ಆದರೂ ಏನೂ ಬಿಡಲಿಲ್ಲ. ನಮ್ಮ ಸರ್ ತುಂಬ ಸಪೋರ್ಟ್ ಮಾಡಿದರು. ನಾನು ತೆಗಿಬೇಕಿತ್ತು, ಆದರೆ MCQ 3 ಹೋಗ್ಬಿಟ್ವು. ಅದೇ ಬೇಜಾರು ಸರ್ ನನಗೆ. ಮತ್ತು ಬಯೋನೂ ತೆಗಿಬೇಕಿತ್ತು ಅಂತ ಆಸೆ ಇತ್ತು, ಬಟ್ ಅದು 94 ಆಯಿತು. ನನಗೆ 2 ಮಾರ್ಕ್ಸ್ ಕನ್ಫ್ಯೂಸ್ ಆಯಿತು. ಆದರೆ ಮ್ಯಾಥ್ಸ್ ಔಟ್ ಆಫ್ ಔಟ್ ತೆಗಿಬೇಕು ಅಂತ ತುಂಬ ಆಸೆಯಿಂದ ಹೋಗಿದ್ದೆ. ಅಲ್ಲಿ 3 ಮಾರ್ಕ್ಸಿಗೆ ಮಿಸ್ ಆಗಿಬಿಡ್ತು. ಅದಕ್ಕೆ ನಮ್ಮ ಸರ್ ಬಿಡು ಹೋಗ್ಲಿಪ್ಪ, ಏನೂ ಆಗಲ್ಲ, ಮುಂದಿನ ಎಕ್ಸಾಮ್ ಚೆನ್ನಾಗಿ ಬರೀಯಂತೆ ಅಂತ ಸಮಾಧಾನ ಮಾಡಿದರು. ನನಗೆ ಅದೇ ಔಟ್ ಆಫ್ ಔಟ್ ತೆಗಿಬೇಕಂತ ಆಸೆ ಇದ್ದಿತ್ತು.
ಇಷ್ಟು ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದೀಯಾ. ಕಾಲೇಜ್ ಲೆಕ್ಚರ್ ಬಗ್ಗೆ ಮತ್ತು ಕಾಲೇಜಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಕಾಲೇಜಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿಸ್ತಾರೆ, ಟೆಸ್ಟ್ ಕಂಡಕ್ಟ್ ಮಾಡ್ತಿರ್ತಾರೆ. ಸೊ ಎಲ್ಲ ಇಲ್ಲಿಗೆ ಸೇರಿದ್ರೂ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ತೆಗಿತಾರೆ. ಏನೇ ಆಗಲಿ ಪಾಠ ಮುಗಿದ ತಕ್ಷಣವೇ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ, ಮಾರ್ಕ್ಸ್ ನೋಡ್ತಾರೆ, ಪೇರೆಂಟ್ಸಿಗೆ ಕಳಿಸ್ತಾರೆ. ಆ ಭಯಕ್ಕಾದರೂ ಎಲ್ಲ ಸ್ಟೂಡೆಂಟ್ಸು ಓದ್ತಾರೆ. ನಮ್ಮ ಪ್ರಿನ್ಸಿಪಲ್ ಕೂಡ ನೈಟೆಲ್ಲ ಇದ್ದು ಓದಿಸಿ ಈ ಮಟ್ಟಕ್ಕೆ ಈ ಕಾಲೇಜ್ ಬೆಳೆಸಿದ್ದಾರೆ.
ನಮ್ಮ ಕಾಲೇಜ್ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದು ಸೇರಿದ್ರು, ಬಂದು ಸೇರೋರು ಕೂಡ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ ಅನ್ನೋದೇ ನನ್ನ ಉದ್ದೇಶ. ಅವರಿಗೆಲ್ಲ ನಾನು ತುಂಬು ಹೃದಯದ ಧನ್ಯವಾದಗಳು ಹೇಳ್ತೀನಿ. ನನ್ಗೆ thank you so much sir, ನಿಮ್ಮಿಂದನೇ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ ಮ್ಯಾಮ್.
ಭವ್ಯ, ಮುಂದೆ ಏನಾಗಬೇಕು ಅಂತ ಇದ್ದೀರಾ, ನಿಮ್ಮ ಆಸೆ?
ನಾನು ವೆಟನರಿ ಆಗಬೇಕು ಅಂತ ಆಸೆ. ನಮ್ಮ ಅಪ್ಪಗೆ ವೆಟನರಿ ಇಲ್ಲಾಂದರೆ ಫಾರೆಸ್ಟ್ರಿ ಇವೆರಡು ತಗೋಬೇಕು ಅಂತ ಆಸೆ. ನಾನು ಅಗ್ರಿ ಎಕ್ಸಾಮ್ ಕೋಚಿಂಗ್ ಕೂಡ ಧಾರವಾಡಲ್ಲಿ ಮಾಡಿ ಬಂದಿದ್ದೀನಿ. ಇವಾಗ ಬರೀಬೇಕಷ್ಟೇ. ನನಗೆ ಅದಾದರೆ ಸಾಕು ಮ್ಯಾಮ್. ನನಗೆ ಅದಕ್ಕಿಂತ ಖುಷಿ ಬೇರೆ ಇಲ್ಲ. ನಮ್ಮ ಅಪ್ಪನ ಖುಷಿನೂ ಅದೇ. ಒಟ್ಟು ವೆಟನರಿ ಇಲ್ಲಾಂದರೆ ಫಾರೆಸ್ಟ್ರಿ ಇವೆರಡಕ್ಕೊಂದು ಆಗಬೇಕು.
ನಿಮ್ಮ ಆಸೆ ಸಕ್ಸಸ್ ಆಗಲಿ ಅಂತ ನಾವು KARNATAKA DHWANI YouTube channel ವತಿಯಿಂದ ಶುಭ ಹಾರೈಸ್ತೀವಿ.
Thank you ma'am.
Juniors ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಜೂನಿಯರ್ಸ್ ಇದ್ದಾಗ ಆಟ ಆಡ್ಕೊಂಡು ಏನು ಟೆಸ್ಟ್ ಮಾಡ್ರು ಏನಾರ ಮಾಡಲಿ ತಗ, ಏನು ಮಾಡ್ತಾರೆ ಇವರು ಅಂದ್ಕೊಂಡೇ ಬಂದಿರೋದು. ಅವರು ಹಂಗೆ ಬಂದಿರ್ತಾರೆ, ನಮ್ಮಂಗೆ ನಾವು ಓದ್ದಂಗೆ ತಾನೇ ಅವರು ಓದಿರೋದು. ಇವಾಗ ಸೆಕೆಂಡ್ PUಗೆ ಬಂದಿದ್ದಾರೆ ಅಂದಮೇಲೆ ಚೆನ್ನಾಗಿ ಓದಬೇಕು. ಅವ್ರ ಅಪ್ಪ ಅಮ್ಮ ಆಸೆ ಏನಿರುತ್ತೋ ಅದೆಲ್ಲ ಈಡೇರಿಸ್ಬೇಕು. ಅವ್ರ ರಿಸಲ್ಟಿಗೋಸ್ಕರನೇ ಕಾಯ್ತಿರ್ತಾರೆ. ಜಾಸ್ತಿ ಫೋನ್ ನೋಡ್ಬಾರ್ದು, ಫೋನಲ್ಲಿ ಏನೂ ಇರಲ್ಲ. ಫೋನ್ ನೋಡೋದು ಇನ್ನೂ ತುಂಬ ದಿನ ಇದೆ, ಲೈಫ್ ಟೈಮ್ ಫೋನ್ ನೋಡ್ಬೋದು. ಈ 2 ವರ್ಷ ನಾವು ನಮ್ಮ ಜೀವ್ನಕ್ಕೆ ಹೋದಂಗೆ ಓದಿದರೆ ಮುಂದೆ ಎಷ್ಟು ಬೇಕಿದ್ದರೂ ಕುತ್ಕೊಂಡು AC ರೂಮಾಗ ಕುತ್ಕೊಂಡು ನೋಡ್ಬೋದು. ಈ 2 ವರ್ಷನೇ ನಾವು ವೇಸ್ಟ್ ಮಾಡ್ಕಂಡ್ರೆ ಮುಂದಕ್ಕೆ ಮನೆ ಏನು ಕೆಲಸ ಹೇಳ್ತಾರೆ ಅದು ಮಾಡಬೇಕಷ್ಟೇ. ಅದಕ್ಕೆ ಇದೊಂದು ವರ್ಷ ಅವ್ರು ಚೆನ್ನಾಗಿ ತುಂಬ ಎಫೆಕ್ಟ್ ಹಾಕಿ ಓದಿದರೆ ಅವ್ರ ಅಪ್ಪ ಅಮ್ಮಗೂ ಖುಷಿ, ಅವರಿಗೂ ಖುಷಿ, ಅವ್ರ ಮುಂದಿನ ಜೀವನದಲ್ಲೂ ಖುಷಿಯಾಗಿರ್ತಾರೆ. ಅಷ್ಟೇ ಸರ್ ಹೇಳಕ್ಕೆ ಇಷ್ಟಪಡೋದು.
Thank you. ಭವ್ಯ, ನಿಮ್ಮ ಪೋಷಕರು ಯಾವ ಥರ ನಿಮಗೆ ಸಪೋರ್ಟ್ ಮಾಡ್ತಾಯಿದ್ರು?
ನಮ್ಮಪ್ಪ ನಾನು ಹುಟ್ಟಿದ್ಕಿಂದನೂ ನಾನು ಇಲ್ಲಿ ಬರೋಕ್ಕೆ ಕಾರಣನೇ ನಮ್ಮಪ್ಪ. ಯಾವಾಗಲೂ ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೂ ಆ ಥರ ಮಾಡು ಪುಟ್ಟ, ಈ ಥರ ಮಾಡು ಪುಟ್ಟ ಅಂತಲೇ ಬೆಳೆಸಿರೋದು ನನ್ನ. ನಾನು 1 to 5 ಇಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆ ಮ್ಯಾಮ್. ಆಮೇಲೆ ಸಿಕ್ಸ್ತಿಗೆ ಮುರಾರ್ಜಿ ಆಗಿತ್ತು. ಬೇಡ ಹೋಗಬೇಡ, ಪ್ರೈವೇಟಲ್ಲೇ ಓದಿಸ್ತೀನಿ ಓದು ಅಂತ ಆಂಥೋನಿ ಸ್ಕೂಲಲ್ಲಿ ಹಾಕಿಸ್ತು. ಅಲ್ಲೂ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದಕ್ಕೆ ಮತ್ತು ಅದೇ ಥರ PU continue ಮಾಡು, ಎಷ್ಟೇ ಆದರೂ ನಾನು ಓದಿಸ್ತೀನಿ ಅಂತ RP ಕಾಲೇಜಲ್ಲಿ ಓದಿ ಕಳಿಸ್ತು. ಅವ್ರ ಸಪೋರ್ಟಿಂದನೇ ನಾನು ಇವತ್ತು ಇಲ್ಲಿ ನಿಂತಿರೋದು.
ಓದೋದ್ರ ಜೊತೆಗೆ ವಿವಿಧ.
ಭವ್ಯ, ನಿಮಗೆ ಓದೋದ್ರ ಜೊತೆ ಮತ್ತೆ ಕ್ರೀಡೆಯಲ್ಲಿ ಆಸಕ್ತಿ ಇದೆನಾ?
ನಾನು ಖೋ ಖೋ ಆಡ್ತಿದ್ದೆ ಮ್ಯಾಮ್. ಅಲ್ಲಿ 10ತಲ್ಲಿ ಆಡಿದೆ. ಆಮೇಲೆ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಹೋಯ್ತು, ಅಷ್ಟೇನು ಆಡಿಲ್ಲ.
ಓಕೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ.